Welcome friends, ಸ್ವಾದ ಮಂಟಪಕ್ಕೆ ಸ್ವಾಗತ. ನಾನು ಪೂಜಾ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಹಬ್ಬ ಹರಿದಿನಗಳು ಬಂದಾಗ ಎಲ್ಲರ ಮನೆಯಲ್ಲಿ ಹೋಳಿಗೆನ ಮಾಡೇ ಮಾಡ್ತೀರಾ. ಹಬ್ಬದ ದಿನಗಳಲ್ಲಿ ಹೋಳಿಗೆನ ಮಾಡಿಲ್ಲ ಅಂತಂದರೆ ಕೆಲವೊಬ್ಬರಿಗೆ ಅದು ಹಬ್ಬನೇ ಅಂತ ಅನಿಸೋದಿಲ್ಲ ಅಲ್ವಾ ಫ್ರೆಂಡ್ಸ್. ಕೆಲವೊಬ್ಬರಿಗೆ ಎಷ್ಟು ಟ್ರೈ ಮಾಡಿದ್ರೂ ಹೋಳಿಗೆ ಮಾಡೋದಕ್ಕೆ ಬರ್ತಿರಲ್ಲ. ಹೋಳಿಗೆ ಮಾಡೋಕ್ಕೆ ಹೋದಾಗ ಹೂರಣ ತೆಳ್ಳಗಾಗಿಬಿಟ್ಟಿರುತ್ತೆ, ಇಲ್ಲ ಹೋಳಿಗೆ ಲಟ್ಸೋವಾಗ ಹಾಳೆ ಹರಿದೋಗ್ಬಿಡುತ್ತೆ, ಅಥವಾ ಎಷ್ಟು ಪ್ರಯತ್ನ ಮಾಡಿದ್ರೂ ಹೋಳಿಗೆ ಸಾಫ್ಟಾಗಿ ಬರ್ತಾಯಿಲ್ಲ ಅಂತ ಅನ್ನೋರಿಗೆ ಹೂರಣನ ಪರ್ಫೆಕ್ಟಾಗಿ ರೆಡಿ ಮಾಡ್ಕೊಳ್ಳೋದಕ್ಕೆ ಯಾವ ಪ್ರಮಾಣದಲ್ಲಿ ಬೆಲ್ಲ ಮತ್ತು ಬೇಳೆನ ತಗೋಬೇಕು, ಹೋಳಿಗೆನ ಲಟ್ಸೋವಾಗ ಹೂರಣ ಹೊರಗಡೆ ಬರ್ದಿರೋ ಹಾಗೆ ಯಾವ ಥರ ಹೋಳಿಗೆನ ಲಟ್ಟಿಸ್ಬೇಕು, ಹಾಗೆ ಸಾಫ್ಟ್ ಆಗೋ ಥರ ಯಾವ ಥರ ಬೇಯಿಸಬೇಕು ಅಂತ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಪರ್ಫೆಕ್ಟಾಗಿ ಹೋಳಿಗೆನ ಯಾವ ಥರ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಬಟ್ಲು ಕಡಲೆಬೇಳೆನ ತೊಗೊಂಡಿದ್ದೀನಿ. ಕಡಲೆಬೇಳೆನ ಒಂದು ಕುಕ್ಕರ್ಗೆ ಹಾಕಿ ಅದಕ್ಕೆ ನೀರು ಹಾಕಿ ಒಂದು ಎರಡು ಮೂರು ಸತಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ನೀರು ತೆಗೆದು ಅದಕ್ಕೆ ಒಂದೂವರೆ ಗ್ಲಾಸ್ ಆಗುವಷ್ಟು ನೀರು ಹಾಕಿ ಮುಚ್ಚಳನ ಮುಚ್ಚಿ ಒಲೆ ಮೇಲೆ ಇಟ್ಟು ಒಲೆನ ಮೀಡಿಯಮ್ ಲೋ ಫ್ಲೇಮಲ್ಲಿಟ್ಟು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಳ್ಬೇಕು. ನಂತರ ನಾನಿಲ್ಲಿ ಒಂದು ಬಟ್ಲು ಮೈದಾ ಹಿಟ್ಟನ್ನ ತೊಗೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಹಾಕಿ ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ನಂತರ ಒಂದೆರಡು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಿ ಇದನ್ನು ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕಿಂತ ತೆಳ್ಳಗೆನೆ ಈ ಹಿಟ್ಟನ್ನ ಕಲಿಸ್ಕೊಳ್ಬೇಕು. ನಾನಿಲ್ಲಿ ಮೈದಾ ಹಿಟ್ಟನ್ನ ಬಳಸಿ ಹೋಳಿಗೆನ ಮಾಡ್ತಾಯಿದ್ದೀನಿ. ನೀವು ಗೋಧಿ ಹಿಟ್ಟಿನಿಂದ ಕೂಡ ಈ ಹೋಳಿಗೆನ ಮಾಡ್ಕೊಳ್ಬೋದು. ಹಿಟ್ಟನ್ನ ಚೆನ್ನಾಗಿ ಕಲಸಿದ ನಂತರ ಇದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಹಾಕಿ ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೊಂಡು ಮೇಲೊಂದು ತಟ್ಟೆನ ಮುಚ್ಚಿ ಒಂದು ಅರ್ಧ ಗಂಟೆ ಇದನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ. ಹಿಟ್ಟು ಕಲಸೋ ಅಷ್ಟರಲ್ಲಿ ಈ ಕಡೆ ಬೇಳೆ ಕೂಡ ಬೆಂದಿದೆ. ಇವಾಗ ಈ ಕುಕ್ಕರ್ನ ತಣ್ಣಗಾಗೋಕೆ ಬಿಟ್ಟು ಕುಕ್ಕರ್ ತಣ್ಣಗಾದ ನಂತರ ಮುಚ್ಚಳನ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಬೇಳೆನ ಹೆತ್ಕಿ ತೋರಿಸ್ತಾ ಇದ್ದೀನಿ. ಬೇಳೆ ಇಷ್ಟು ಬೆಂದರೆ ಸಾಕು, ಜಾಸ್ತಿ ಬೇಯಿಸ್ಕೊಳ್ಳೋಕೆ ಹೋಗಬಾರ್ದು. ಇವಾಗ ಬೇಳೆಯಿಂದ ನೀರನ್ನ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಬೇಳೆ ಒಳಗೆ ಸ್ವಲ್ಪನೂ ನೀರು ಉಳಿಬಾರ್ದು, ಇಲ್ಲಾಂದರೆ ಹೂರಣ ತುಂಬಾ ತೆಳ್ಳಗಾಗಿಬಿಡುತ್ತೆ. ಈ ಬಸ್ತಿರುವಂಥ ನೀರನ್ನ ನೀವು ಕಟ್ಟಿನ ಸಾರು ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ನಾನಿವಾಗ ಈ ಬೇಳೆನ ಕುಕ್ಕರ್ಗೆ ಹಾಕಿ ಇವಾಗ ಸಣ್ಣದಾಗಿ ಕಟ್ ಮಾಡಿರುವಂಥ ಬೆಲ್ಲನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಬಟ್ಲಿಗಿಂತ ಸ್ವಲ್ಪ ಕಡಿಮೆನೇ ಬೆಲ್ಲ ತೊಗೊಂಡು ಇದಕ್ಕೆ ಮಿಕ್ಸ್ ಮಾಡಿದ್ದೀನಿ. ಒಂದು ಬಟ್ಲು ಕಡಲೆಬೇಳೆಗೆ ನಾನು ಒಂದು ಬಟ್ಲಿಗಿಂತ ಸ್ವಲ್ಪ ಕಡಿಮೆ ಬೆಲ್ಲನ ತೊಗೊಂಡಿದ್ದೀನಿ. ನಿಮಗೆ ಹೋಳಿಗೆ ಜಾಸ್ತಿ ಸಿಹಿ ಆಗಬೇಕು ಅಂತ ಅಂದರೆ ನೀವು ಪೂರ್ತಿ ಒಂದು ಬಟ್ಲು ಬೇಕಾದರೂ ತೊಗೊಳ್ಬೋದು. ಇವಾಗ ಈ ಬೇಳೆ ಮತ್ತು ಬೆಲ್ಲನ ನಾನು ಸ್ವಲ್ಪ ಕುದಿಯೋದಕ್ಕೆ ಇಡ್ತಾಯಿದ್ದೀನಿ. ಈ ಬೆಲ್ಲ ಮತ್ತು ಬೇಳೆನ ಒಂದು ಐದು ನಿಮಿಷ ಮೀಡಿಯಮ್ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಬೇಕು. ಬೆಲ್ಲ ಎಲ್ಲ ಕರಗಿ ನೀರು ಬಿಟ್ಟು ನೀರೆಲ್ಲ ಗಟ್ಟಿಯಾಗೋವರೆಗೂ ಇದನ್ನು ಕುದಿಸ್ಕೊಳ್ಬೇಕು.
ನೋಡಿ ಫ್ರೆಂಡ್ಸ್, ಇವಾಗ ಬೆಲ್ಲ ಕರಗಿ ಗಟ್ಟಿಯಾಗಿದೆ. ಇವಾಗ ಇದನ್ನು ಪೂರ್ತಿ ತಣ್ಣಗಾಗೋಕ್ಕೆ ಬಿಡ್ತಾ ಇದ್ದೀನಿ. ಪೂರ್ತಿ ತಣ್ಣಗಾದ ನಂತರನೇ ಇದನ್ನು ಮಿಕ್ಸರ್ ಜಾರ್ಗೆ ಹಾಕಿ ರುಬ್ಕೊಳ್ಬೇಕು ಫ್ರೆಂಡ್ಸ್. ಸ್ವಲ್ಪ ಬಿಸಿ ಇದ್ದಾಗಲೇ ನೀವು ಹೂರ್ಣನ ರುಬ್ಕೊಂಡ್ರೆ ಅದು ತೆಳ್ಳಗಾಗ್ಬಿಡುತ್ತೆ. ಈ ಹೂರ್ಣನ ನೀವು ಎಷ್ಟಾಗುತ್ತೋ ಅಷ್ಟು ನುಣ್ಣಗೆನೆ ರುಬ್ಕೊಳ್ಬೇಕು. ನಾನಿಲ್ಲಿ ಎಲ್ಲ ಬೇಳೆನೂ ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಒಂದು ಬೌಲ್ಗೆ ತೆಗೆದಿಡ್ತಾ ಇದ್ದೀನಿ. ಇವಾಗ ಈ ಹೂರ್ಣಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿ, ಒಂದು ಸ್ಪೂನ್ ಬಾದಾಮ್ ಪುಡಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಗೋಡಂಬಿ ಪುಡಿನ ನಾನು ಸೇರಿಸ್ತಾ ಇದ್ದೀನಿ. ಇವಾಗ ಈ ಮೂರು ಪೌಡರ್ನ ಹೂರ್ಣದೊಳಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪರ್ಫೆಕ್ಟಾದ ಹೂರ್ಣ ರೆಡಿಯಾಗುತ್ತೆ. ಅರ್ಧ ಗಂಟೆ ಆದ ನಂತರ ನೋಡಿ ಹಿಟ್ಟು ಚೆನ್ನಾಗಿ ನೆಂದಿದೆ. ಇವಾಗ ಈ ಹಿಟ್ಟನ್ನ ಒಂದ್ಸತಿ ಚೆನ್ನಾಗಿ ನಾದ್ಕೊಳ್ಬೇಕು. ನಂತರ ನಾನಿಲ್ಲಿ ಒಂದು ಹೋಳಿಗೆ ಪೇಪರ್ನ ತೊಗೊಂಡಿದ್ದೀನಿ. ನಾನು ಹೋಳಿಗೆನ ಈ ಪೇಪರ್ ಮೇಲೆ ಲಟ್ಟಿಸ್ತಾ ಇದ್ದೀನಿ. ಮೊದಲಿಗೆ ಈ ಹೋಳಿಗೆ ಪೇಪರ್ಗೆ ಸ್ವಲ್ಪ ಅಡುಗೆ ಎಣ್ಣೆನ ಹಚ್ತಾ ಇದ್ದೀನಿ. ನೀವು ಬೇಕಾದರೆ ತುಪ್ಪ ಕೂಡ ಹಚ್ಬೋದು. ಇವಾಗ ನೆಂದಿರುವಂಥ ಹಿಟ್ಟಿನಲ್ಲಿ ಒಂದು ಚಿಕ್ಕ ಉಂಡೆನ ತೊಗೊಂಡು ನೋಡಿ ಈ ಥರ ಕೈ ಮೇಲೇ ಸ್ವಲ್ಪ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಂತರ ಒಂದು ಮೀಡಿಯಮ್ ಗಾತ್ರದ ಹೂರ್ಣದ ಉಂಡೆನ ತೊಗೊಂಡು ಇದರೊಳಗೆ ಇಟ್ಟು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಇದನ್ನು ಮಡಚಬೇಕು. ಹೂರ್ಣನ ತುಂಬಿದ ನಂತರ ಸ್ವಲ್ಪ ಕೈ ಮೇಲೇ ಪ್ರೆಸ್ ಮಾಡಿಕೊಂಡು ಹೋಳಿಗೆ ಪೇಪರ್ ಮೇಲೆ ಇಟ್ಟು ನಿಧಾನಕ್ಕೆ ಈ ಥರ ಲಟ್ಟಿಸ್ಬೇಕು. ಈ ಥರ ಹೋಳಿಗೆ ಪೇಪರ್ ಮೇಲೆ ಹೋಳಿಗೆನ ಲಟ್ಟಿಸಿದ್ರೆ ನೀವು ಹೋಳಿಗೆನ ಹಂಚ ಮೇಲೆ ಹಾಕುವಾಗ ಹೋಳಿಗೆ ಹರಿಯೋದಿಲ್ಲ. ಈ ಥರ ಹೋಳಿಗೆ ಪೇಪರ್ ಮೇಲೆ ನೀವು ಹೋಳಿಗೆನ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಲಟ್ಟಿಸ್ಕೊಳ್ಬೋದು. ಇವಾಗ ಹೋಳಿಗೆನ ಲಟ್ಟಿಸಿ ಆಗಿದೆ. ಕಾಯ್ದಿರುವಂಥ ಹಂಚ ಮೇಲೆ ನಾನು ಹೋಳಿಗೆನ ಹಾಕ್ತಾಯಿದ್ದೀನಿ. ಹೋಳಿಗೆನ ಹಂಚ ಮೇಲೆ ಹಾಕಿದ ತಕ್ಷಣವೇ ನೀವು ಪೇಪರ್ನ ತೆಗೆದು ಬಿಡಬೇಕು. ಇವಾಗ ಇದ್ರ ಮೇಲೆ ಸ್ವಲ್ಪ ತುಪ್ಪನ ಹಾಕಿ ಒಂದು ಸೈಡು ಸ್ವಲ್ಪ ಬೆಂದ ಮೇಲೆ ಇದನ್ನು ತಿರುವು ಹಾಕ್ಕೊಂಡು ಇನ್ನೊಂದು ಸೈಡ್ಗೂ ಬೇಯಿಸ್ಕೊಳ್ಬೇಕು. ಹೋಳಿಗೆನ ಬೇಯಿಸುವಾಗ ಒಲೆನ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇವಾಗ ಹೋಳಿಗೆಗೆ ಮೇಲೆ ಸ್ವಲ್ಪ ತುಪ್ಪನ ಹಾಕ್ತಾಯಿದ್ದೀನಿ. ಈ ಹೋಳಿಗೆನ ಜಾಸ್ತಿ ತಿರುವಾಕಿ ತಿರುವಾಕಿ ಬೇಯಿಸ್ಕೊಂಡ್ರೆ ಇದು ಸಾಫ್ಟಾಗಿ ಬರಲ್ಲ ಫ್ರೆಂಡ್ಸ್. ಜಾಸ್ತಿ ತಿರುವಾಕಿ ತಿರುವಾಕಿ ಬೇಯಿಸಿದರೆ ಹೋಳಿಗೆ ರಬ್ಬರ್ ಥರ ಆಗಿಬಿಡುತ್ತೆ. ನೋಡಿ, ಹೋಳಿಗೆನ ಚೆನ್ನಾಗಿ ಬೇಯಿಸ್ಕೊಂಡು ಇವಾಗ ನಾನು ತಟ್ಟೆಗೆ ತೆಗೆದಿದ್ದೀನಿ. ನಾನಿಲ್ಲಿ ಇದೇ ಥರ ಹಿಟ್ಟಿಗೆ ಹೂರ್ಣನ ತುಂಬಿ ಲಟ್ಸಿ ಬೇಯಿಸಿ ಇನ್ನೊಂದು ಹೋಳಿಗೆನ ಮಾಡಿ ತೋರಿಸ್ತಾ ಇದ್ದೀನಿ. ಇವತ್ತು ನಾನು ಮಾಡಿರೋ ವಿಧಾನದಲ್ಲಿ ನೀವು ಹೋಳಿಗೆನ ಮಾಡಿದ್ರೆ ಯಾರಿಗೆಲ್ಲ ಹೋಳಿಗೆ ಮಾಡೋಕ್ಕೆ ಬರಲ್ವೋ ಅವರು ಕೂಡ ಪರ್ಫೆಕ್ಟಾಗಿ ಹೋಳಿಗೆನ ಮಾಡ್ತೀರಾ. ಸರಿಯಾದ ಅಳತೆಯಲ್ಲಿ ಬೇಳೆ ಮತ್ತು ಬೆಲ್ಲನ ತಗೊಂಡು ಹೂರ್ಣನ ರೆಡಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಹೂರ್ಣ ರೆಡಿಯಾಗುತ್ತೆ. ಕಲಸಿರುವಂಥ ಹಿಟ್ಟನ್ನ ಎಷ್ಟು ಜಾಸ್ತಿ ಹೊತ್ತು ನೆನೆಸ್ತೀವೋ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಹೋಳಿಗೆ ಬರುತ್ತೆ. ಕಲಸಿರುವಂಥ ಎಲ್ಲ ಹಿಟ್ಟಿನಲ್ಲಿ ಹೂರ್ಣನ ತುಂಬಿ ಹೋಳಿಗೆನ ಬೇಯಿಸಿ ಹೋಳಿಗೆನ ರೆಡಿ ಮಾಡಿದ್ದೀನಿ. ನಾನು ತೆಗೆದುಕೊಂಡಿರುವ ಪದಾರ್ಥಗಳ ಅಳತೆ ಪ್ರಕಾರ ಈ ಹಿಟ್ಟಿನಲ್ಲಿ ನೀವು ಐದರಿಂದ ಆರು ಹೋಳಿಗೆಗಳನ್ನು ಮಾಡ್ಕೊಳ್ಬೋದು. ಈ ಥರ ಸಾಫ್ಟ್ ಆಗಿರುವಂಥ ಹೋಳಿಗೆ ಮೇಲೆ ಸ್ವಲ್ಪ ತುಪ್ಪನ ಹಾಕಿ ಒಂದು ಬಟ್ಲು ಕಟ್ಟಿನ ಸಾರು ಜೊತೆಗೆ ತಿಂದರೆ ಹಾಗೆ ತಿಂತಾನೆ ಇರಬೇಕು, ಅಷ್ಟು ರುಚಿಯಾಗಿರುತ್ತೆ ಫ್ರೆಂಡ್ಸ್. ನಾನಿಲ್ಲಿ ಹೋಳಿಗೆ ಜೊತೆಗೆ ಕಟ್ಟಿನ ಸಾರನ್ನ ಸರ್ವ್ ಮಾಡ್ತಾಯಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಹೋಳಿಗೆ ಹತ್ತಿ ಥರ ಎಷ್ಟು ಸಾಫ್ಟಾಗಿ ಬರ್ತಿದೆ ಅಂತ. ನಾನಿವಾಗ ಇದನ್ನು ಸ್ವಲ್ಪ ಕಟ್ ಮಾಡಿ ತೋರಿಸ್ತೀನಿ.
ಹೋಳಿಗೆ ಈ ಥರ ಪದ್ರ ಬಿಟ್ಕೊಂಡಿದ್ರೆ ಹೋಳಿಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಸಾಫ್ಟಾಗಿ ಕೂಡ ಇರುತ್ತೆ. ಯಾರಿಗೆಲ್ಲ ಪರ್ಫೆಕ್ಟಾಗಿ ಹೋಳಿಗೆನ ಮಾಡೋಕ್ಕೆ ಬರಲ್ವೋ, ನಾನು ಮಾಡಿರೋ ವಿಧಾನದಲ್ಲಿ ಒಮ್ಮೆ ಮನೇಲಿ ಮಾಡ್ತೀನಿ ನೋಡಿ, ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ನಾನು ಮಾಡಿರುವಂಥ ಹತ್ತಿಯಷ್ಟೇ ಸಾಫ್ಟಾಗಿರುವಂಥ holige recipe ನಿಮಗೆ ಇಷ್ಟ ಆಗಿದ್ದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನನ್ನ ಹೊಸ ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thank you.